ನಮಸ್ಕಾರ ಅಭ್ಯರ್ಥಿಗಳೇ, ನಮ್ಮ ಚಾನಲ್ಗೆ ಸ್ವಾಗತ. ಎರಡನೇ ಒಂದು ಸುತ್ತಿನ ರಿಸಲ್ಟ್ ಅನೌನ್ಸ್ಮೆಂಟ್ ಆಗಿದೆ. ಈ ಮಧ್ಯದಲ್ಲಿ ಸ್ವಲ್ಪ ನಾನು ವಿಡಿಯೋಗಳನ್ನು ಜಾಸ್ತಿ ಕೂಡ ಮಾಡಿ ನಿಮಗೆ ಶೇರ್ ಮಾಡ್ತೀನಿ. ಅದು ನಿಮ್ಮ ಡೌಟ್ಗಳನ್ನು ಮಾತ್ರ ನಾನು ವಿಡಿಯೋಗಳನ್ನು ಮಾಡಿ ಶೇರ್ ಮಾಡ್ತೀನಿ. ಈ ವಿಡಿಯೋದಲ್ಲಿ ಕೂಡ ನಿಮ್ಮ ಡೌಟ್ಗಳನ್ನು ಓದ್ತೀನಿ ಇವಾಗ. ಯಾಕಂದರೆ ನೀವು ಈವ್ನಿಂಗಿಂದ ನೈಟ್ ತನಕನೂ ಕಾಮೆಂಟ್ಸ್ಗಳನ್ನು ಹಾಕಿದ್ರಿ. ಈಗ ನಾವು ವಿಡಿಯೋ ಮಾಡಿ ನಿಮಗೆ ಮಾಹಿತಿಯನ್ನು ಕೊಡ್ತೇನೆ. ಅಭ್ಯರ್ಥಿಗಳ ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಿಕ್ಕ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಜೊತೆಗೆ ನಿಮ್ಮಲ್ಲಿ ಇದು ಡೌಟ್ ಇದ್ದರೂ ಕೂಡ ಕಾಮೆಂಟ್ ಹಾಕಿ. ಸರ್, ಸೆಕೆಂಡ್ ರೌಂಡಲ್ಲಿ ಕಾಲೇಜ್ ಸಿಕ್ಕಿದೆ, ನಮ್ಮ ಬೇಡ, ನೆಕ್ಸ್ಟ್ ರೌಂಡಿಗೆ ಹೋಗ್ಬೋದಾ? ನೋಡಿರಿ, ನಿಮಗೆ ಫಸ್ಟ್ ರೌಂಡಲ್ಲಿ ಸೀಟ್ ಸಿಕ್ಕಿತ್ತು, ಸೆಕೆಂಡ್ ರೌಂಡಲ್ಲಿ ಸೀಟ್ ಸಿಕ್ಕಿದ್ರೆ ಅಡ್ಮಿಷನ್ ಆಗಲೇಬೇಕು, ಓಕೆನಾ? ಈಗ ಫಸ್ಟ್ ರೌಂಡಲ್ಲಿ ಸೀಟ್ ಸಿಕ್ಕಿಲ್ಲ, ಸೆಕೆಂಡ್ ರೌಂಡಲ್ಲಿ ಸೀಟ್ ಸಿಕ್ಕಿದೆ ಅಂದರೆ ನಿಮಗೆ ಇನ್ನೊಂದು ಚಾನ್ಸ್ ಇದೆ. ಮತ್ತೆ ಡಬಲ್ ಸ್ಟಾರ್ ಬಂದಿದೆ ಸೆಕೆಂಡ್ ರೌಂಡಲ್ಲೂ, ಓಕೆ. ನೀವು ಏನಂದರೆ ಸರಿಯಾಗಿ ನಂಬರ್ ಆಫ್ ಕಾಲೇಜ್ಗಳನ್ನು ಆ್ಯಡ್ ಮಾಡಿಲ್ಲ ಅಂತ ಅರ್ಥ. ಸಫಿಷಿಯೆಂಟ್ ಕಾಲೇಜ್ಗಳನ್ನು ಸೇರಿಸಿ ಅಂತ ಹೇಳಿದ್ದಾರೆ ಅವರು. ಹೀಗಾಗಿ ಸೀಟ್ ಸಿಕ್ಕಿದ್ರೆ ನೀವು ನೆಕ್ಸ್ಟ್ ರೌಂಡಿಗೆ ಹೋಗ್ತೀರಾ. 78.92 ಆಗಿದೆ, ಬರೀ 2 ಸ್ಟಾರ್ ಆಗಿ ಇವಾಗ ನೆಕ್ಸ್ಟ್ ರೌಂಡಿಗೆ ಸೀಟ್ ಸಿಗುತ್ತೆ ನೋಡಿ. 2 ಸ್ಟಾರ್, ಬರೀ 2 ಸ್ಟಾರ್ ಅಂತಂದ್ರೆ ಏನು? ನಿಮಗೆ ನೀವು ಎಲಿಜಿಬಲ್ ಇದ್ದೀರಾ, ಆದರೆ ನೀವು ಸಫಿಷಿಯೆಂಟ್ ಕಾಲೇಜ್ಗಳನ್ನು ಆ್ಯಡ್ ಮಾಡ್ತಾ ಇಲ್ಲ ಅಂತ ಅರ್ಥ. ಕಾಲೇಜ್ಗಳನ್ನು ಜಾಸ್ತಿ ಸೇರಿಸಿ. ಈಗ ನೀವು ಈಗ ಆಪ್ಷನ್ ಎಂಟ್ರಿ ಮಾಡಿ ಇವಾಗ. ಸರ್, ನಂದು ಫಸ್ಟ್ ರೌಂಡಲ್ಲಿ ಸ್ಟಾರ್ ಮಾರ್ಕ್ ಬಂದಿತ್ತು, ಮತ್ತು ಈಗ ಸೆಕೆಂಡ್ ರೌಂಡಲ್ಲಿ ಸ್ಟಾರ್ ಮಾರ್ಕ್ ಬಂದಿದೆ, ಈಗ ಏನಾದರೂ ಪ್ರಾಬ್ಲಮ್ ಆಗುತ್ತಾ? ನೆಕ್ಸ್ಟ್ ರೌಂಡಿಗೆ ಎಲಿಜಿಬಲ್ ಆಗೋಲ್ವಾ? ಪ್ಲೀಸ್ ಹೆಲ್ಪ್ ಮಾಡಿ. ನೋಡಿ, ನೀವು ನೆಕ್ಸ್ಟ್ ರೌಂಡಿಗೆ ಎಲಿಜಿಬಲ್ ಆಗ್ತೀರಾ. ಯಾರಿಗೆ ಸೀಟ್ ಸಿಕ್ಕಿಲ್ಲಲ್ಲ ಅವರು ನೆಕ್ಸ್ಟ್ ರೌಂಡಿಗೆ ಹೋಗ್ತಾರೆ. ಡಬಲ್ ಸ್ಟಾರ್ ಬಂದವರು, ಲಿಸ್ಟಲ್ಲಿ ಹೆಸರು ಬರೆದವರು ಆಟೋಮೆಟಿಕ್ಲಿ ಅವರು ಸೆಕೆಂಡ್ ರೌಂಡಿಗೆ ಹೋಗಲೇಬೇಕು. ಬೇಕಾದರೆ ನೀವು ಆಪ್ಷನ್ ಎಂಟ್ರಿಗಳನ್ನು ಮಾಡ್ಬೋದು, ಆದರೆ ಎರಡೂ ಟೈಮ್ ಕಾಲೇಜ್ ಸಿಕ್ಕವರಿಗೆ ನೆಕ್ಸ್ಟ್ ರೌಂಡ್ ಹೋಗೋದಿಲ್ಲ. ಅನ್ಏಡೆಡ್ ಕಾಲೇಜ್ ಸೀಟ್ ಸಿಕ್ಕಿದೆ, SC C ಕೆಟಗರಿಗೆ ಇದ್ದರೂ ಫೀ ಎಕ್ಸಮ್ಷನ್ ಬಂದಿಲ್ಲ, 10,040 ರೂಪಾಯಿ ಎಂದು ಬಂದಿದೆ, ಏನು ತಿಳಿಸಿರಿ? ನೋಡಿರಿ, ನಿಮಗೀಗ SC category ಇದ್ದೀರಾ ನೀವು, ಆದರೂ ಕೂಡ ನಿಮಗೆ ಪೇಮೆಂಟ್ ತೋರಿಸ್ತಾ ಇದೆಯಪ್ಪ ಅಂತಂದರೆ ನೀವು ನಿಮ್ಮ ಡಾಕ್ಯುಮೆಂಟ್ ತೊಗೊಂಡು ನೋಡಲ್ ಸೆಂಟ್ರಿಗೆ ಹೋಗಬೇಕಾಗತ್ತೆ. ಓಕೆ, ಇಲ್ಲಿ ಏನಾದರೂ ನಿಮಗೆ ನಿಮ್ಮ ಒಂದು ಕೆಟಗರಿ ನೀವು ರೀಪ್ರೆಸೆಂಟ್ ಮಾಡಿ, ನೋಡಲ್ ಸೆಂಟ್ರಿಗೆ ಹೋಗಿ ರೀಪ್ರೆಸೆಂಟ್ ಮಾಡಿ, ಅವ್ರು ನಿಮಗೆ ಮಾರ್ಗದರ್ಶನ ಕೊಡ್ತಾರೆ. ಸರ್, ನನಗೆ ಸೆಕೆಂಡ್ ರೌಂಡಲ್ಲಿ ಕಾಲೇಜ್ ಸಿಕ್ಕಿದೆ, ಅದು ನನಗೆ ದೂರ ಆಗುತ್ತೆ, ಸೊ ನನಗೆ ಥರ್ಡ್ ರೌಂಡಿಗೆ ಅಪ್ಲೈ ಮಾಡ್ಬೋದಾ? ನೋಡಿರಿ, ನಿಮಗೆ ಫಸ್ಟ್ ರೌಂಡಲ್ಲಿ ಏನಾದರೂ ಸೀಟ್ ಸಿಕ್ಕಿದ್ರೆ ಮತ್ತು ಸೆಕೆಂಡ್ ರೌಂಡಲ್ಲೂ ಕೂಡ ಸೀಟ್ ಸಿಕ್ಕಿದ್ರೆ ನೀವು ಥರ್ಡ್ ರೌಂಡಿಗೆ ಹೋಗಲಿಕ್ಕೆ ಬರೋದಿಲ್ಲ. ನೀವು ಫಸ್ಟ್ ರೌಂಡಲ್ಲಿ ಯಾವುದೂ ಸೀಟು ಸಿಕ್ಕಿರಲಿಲ್ಲ, ಡಬಲ್ ಸ್ಟಾರ್ ಬಂದಿತ್ತು, ಇವಾಗ ಫಸ್ಟ್ ಟೈಮ್ ನಿಮಗೆ ಸೆಕೆಂಡ್ ರೌಂಡಲ್ಲಿ ಸೀಟ್ ಸಿಕ್ಕಿದೆ ಅಂತಂದರೆ ಇನ್ನೊಂದು ರೌಂಡಿಗೆ ಹೋಗ್ಬೋದು. ಸರ್, 2A 78 ಇದು ಲಿಸ್ಟಲ್ಲಿ ನೇಮ್ ಇಲ್ಲ, ಏನು ಮಾಡೋದು? ನಿಮಗೆ ಇನ್ನೂ ಸ್ವಲ್ಪ ಕಾಲೇಜ್ಗಳನ್ನು ಸೇರಿಸ್ರಿ, ನೆಕ್ಸ್ಟ್ ರೌಂಡಲ್ಲಿ ಸಿಗುವಂಥ ಚಾನ್ಸಸ್ ಇದೆ. ಡಾಕ್ಯುಮೆಂಟ್ಸ್ ಬಗ್ಗೆ ಇನ್ಫಾರ್ಮೇಷನ್ ಕೊಡಿ. ನೀವು ಡಾಕ್ಯುಮೆಂಟ್ ಏನಿಲ್ಲ ರೀ ಇಲ್ಲಿ, ನೀವು ಏನು ಒಂದು ನೋಡಲ್ ಸೆಂಟರಿಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ಕೊಂಡು ಬಂದಿದ್ದೀರಲ್ಲ, ಅದನ್ನೇ ತೊಗೊಂಡು ಹೋಗಬೇಕು. ಹಾಯ್ ಸರ್, ಸೆಕೆಂಡ್ ರೌಂಡಲ್ಲಿ ಕೂಡ ಡಬಲ್ ಸ್ಟಾರ್ ಮಾರ್ಕ್ ಬಂದಿದೆ, ಥರ್ಡ್ ರೌಂಡ್ಗೆ ಹೋಗಲು ಅವಕಾಶ ಇರುತ್ತಾ? ಹಾಂ, ಇರುತ್ತೆ ನಿಮಗೆ.
ಬಾಗಲಕೋಟೆ ಕಟ್ ಆಫ್ ಹೇಳಿ. ಮಧ್ಯಾಹ್ನ ತನಕ ನೋಡ್ತೀನಿ, ಕಟ್ ಆಫ್ ಹಾಕ್ತೀನಿ ರೀ. ಕಟ್ ಆಫ್ ಅನ್ನೋದಕ್ಕಿಂತ ನಾನು ಲಿಸ್ಟ್ ಹಾಕ್ತೇನೆ ಅಷ್ಟೇ ನಿಮಗೆ. ಸರ್, 80 ಆಗಿದೆ, ಥರ್ಡ್ ಬಿ ಲಿಸ್ಟಲ್ಲಿ ನೇಮ್ ಇರಲಿಲ್ಲ, ಸೊ ಆಪ್ಷನ್ ಎಂಟ್ರಿ ಮಾಡಿದೆ, ಬಟ್ ಸೆಕೆಂಡ್ ಲಿಸ್ಟಲ್ಲಿ ನೇಮ್ ಕೂಡ ಇಲ್ಲ. ಪ್ಲೀಸ್ ಹೆಲ್ಪ್ ಮೀ ಸರ್, ಮುಂದೆ ಏನು ಮಾಡ್ಬೋದು? ನೋಡಿರಿ, ಇನ್ನೂ ನಿಮಗೆ ರೌಂಡ್ ಇದ್ದಾವೆ. ಯಾರಿಗೆ ನಿಮಗೆ ಲಿಸ್ಟಲ್ಲಿ ಹೆಸರೇ ಬಂದಿಲ್ಲಪ್ಪ ಅಂತಂದರೆ ಅಂಥವ್ರುಗಳಿಗೆ, ಲಿಸ್ಟಲ್ಲಿ ಹೆಸರೇ ಬಂದಿಲ್ಲ ಅಂದರೆ ಅಂಥವ್ರುಗಳಿಗೆ ನಿಮಗೆ ಎಲ್ಲ ರೌಂಡ್ಗಳು ಓಪನ್ ಆಗ್ತಾ ಹೋಗ್ತವೆ. ಓನ್ಲಿ ಕಾಲೇಜ್ ಸಿಕ್ಕಿರೋರಿಗೆ ಮಾತ್ರ ಈ ಎರಡು ಆಪ್ಷನ್ ಇದೆ. ಸೀಟ್ ಸಿಗದೇ ಇರೋರಿಗೆ ಎಲ್ಲ ಆಪ್ಷನ್ಗಳು ಹಾಗೆ ಬರ್ತಾನೆ ಇರ್ತವೆ. ಥರ್ಡ್ ರೌಂಡಿಗೆ ನಿಮ್ಗೆ ಆಟೋಮೆಟಿಕ್ಲಿ ಥರ್ಡ್ ರೌಂಡಿಗೆ ಹೋಗ್ತೀರಾ ನೀವೀಗ. ಬೇಕಾದರೆ ಆಪ್ಷನ್ ಎಂಟ್ರಿಗಳು ಇನ್ನೂ ಸ್ವಲ್ಪ ಕಾಲೇಜ್ಗಳನ್ನ ಸೇರಿಸಿ. ಸರ್, 2B 76 ಆಗಿದೆ, ಸಿಗಲಿಲ್ಲ. ಸೆಕೆಂಡ್ ರೌಂಡಲ್ಲಿ ಏನು ಮಾಡಬೇಕು? ಥರ್ಡ್ ರೌಂಡ್ ವೇಟ್ ಮಾಡಬೇಕಾ? ಸೆಕೆಂಡ್ ರೌಂಡಲ್ಲಿ ಸೀಟ್ ಸಿಕ್ಕಿಲ್ಲ ಅಂತಂದರೆ ನೀವು ಥರ್ಡ್ ರೌಂಡಿಗೆ ವೇಟ್ ಮಾಡಬೇಕು. ಬೇಕಾದ್ರೆ ಕಾಲೇಜ್ಗಳನ್ನ ಸೇರಿಸ್ಬೋದು. SC category 61ಗೆ ಸಿಗ್ತಾ? ನೋಡಿ, ಕಟ್ ಆಫ್ ನೋಡ್ಕೊಳ್ರಿ ಎಷ್ಟಾಗಿದೆ ಅಂತ ಇವಾಗ. ಸೆಕೆಂಡ್ ರೌಂಡಲ್ಲಿ ನೇಮ್ ಬಂದಿದೆ, ಮುಂದೆ ಏನು ಮಾಡಬೇಕು? ನೇಮ್ ಬಂದಿದೆ ಅಂದಮೇಲೆ ನೀವು ಈಗ ಲಿಂಕ್ ಬಿಟ್ಟಿದ್ದಾರೆ, ಪೇಮೆಂಟ್ ಮಾಡಿಕೊಂಡು ಪೇಮೆಂಟ್ ಮಾಡಿ ನೀವು ಡೈರೆಕ್ಟಿಗೆ ಹೋಗಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ಕೊಂಡು ಆರ್ಡರ್ ಕಾಪಿ ತೊಗೊಂಡು ಕಾಲೇಜಿಗೆ ಅಡ್ಮಿಷನ್ ಹೋಗಬೇಕು. ನಂದು ಫಸ್ಟ್ ರೌಂಡಲ್ಲಿ ಸ್ಟಾರ್ ಬಂದಿತ್ತು ಮತ್ತು ಸೆಕೆಂಡ್ ರೌಂಡಲ್ಲಿ ಸ್ಟಾರ್ ಮಾರ್ಕ್ ಬಂದಿದೆ. ಈಗ ಏನಾದರೂ ಪ್ರಾಬ್ಲಮ್ ಆಗುತ್ತಾ? ನೆಕ್ಸ್ಟ್ ರೌಂಡಿಗೆ ಎಲಿಜಿಬಲ್ ಇಲ್ಲ ಆಗಲ್ವಾ? ಆಗ್ತೀರಾ. ಸೀಟ್ ಸಿಕ್ಕರಿಗೆ ಮಾತ್ರ ಎರಡು ರೌಂಡ್, ಎರಡು ಎಲಿಜಿಬಿಲಿಟಿ. ಸೀಟ್ ಸಿಗದವರಿಗೆ ನೆಕ್ಸ್ಟ್ ರೌಂಡಿಗೆ ಹೋಗ್ತೀರಾ ನೀವು. ಕೆಟಗರಿ 1 ಪರ್ಸೆಂಟ್ 70 ಆಗಿದೆ, ಸಿಗುತ್ತೋ ಇಲ್ಲೋ ಹೇಳಿ ಸರ್, ಕಾಲೇಜ್ ಹಾಕಬೇಕು ಅಂದ್ಕೊಂಡಿದ್ದೀನಿ. ಇನ್ನೂ ಸ್ವಲ್ಪ ಕಾಲೇಜ್ಗಳನ್ನ ಸೇರಿಸಿ. 77 ವುಮನ್ ST category Hyderabad ಕಡೆ ಸರ್ಟಿಫಿಕೇಟ್ ಸಮ್ಮತಿ ಇದೆ, ನಂದು ಸೀಟ್ ಸಿಗಲಿಲ್ಲ. ತೊಂದರೆ ಇಲ್ಲ, ಇನ್ನೂ ರೌಂಡ್ ಇದಾವೆ, ನಿಮಗೆ ಸೀಟ್ ಸಿಗುತ್ತೆ, ನೀವು ಟ್ರೈ ಮಾಡಿ. ಸೊ ಲಿಸ್ಟಲ್ಲಿ ನೇಮ್ ಇಲ್ಲ, ಓಕೆ. ನೇಮ್ ಬಂದಿಲ್ಲ, ನೇಮ್ ಬಂದಿಲ್ಲ ಅಂದರೆ ನೆಕ್ಸ್ಟ್ ರೌಂಡಿಗೆ ಹೋಗ್ತೀರಾ ಆಟೋಮೆಟಿಕ್ಲಿ, ಟೆನ್ಷನ್ ಇಲ್ಲ. ನೇಮ್ ಬಂದಿಲ್ಲ ಅಂದರೆ ಆಟೋಮೆಟಿಕ್ ನೆಕ್ಸ್ಟ್ ರೌಂಡ್ ಹೋಗ್ತೀರಾ. ನಾ ಫಸ್ಟ್ ರೌಂಡಲ್ಲಿ ಬಂದಿತ್ತು, ನಾನು ಬೇಡ ಅಂತ ಸೆಕೆಂಡ್ ರೌಂಡ್ ಹಾಕಿದ್ದೀನಿ. ಈಗ ನನಗೆ ಈ ರೌಂಡಲ್ಲಿ ಕೂಡ ಬೇಡ, ನನಗೆ ನೆಕ್ಸ್ಟ್ ರೌಂಡಿಗೆ ಹೋಗಿ ಬರುತ್ತಾ? ಬರೋದಿಲ್ಲ ರೀ, ಬರೋದಿಲ್ಲ. ಇದನ್ನೇ ಅಡ್ಮಿಷನ್ ಆಗಲೇಬೇಕು ನೀವೀಗ. ನಿಮಗೆ ಒಂದೇ ಚಾನ್ಸ್ ಆಪ್ಷನ್ ಕೊಟ್ಟಿದ್ರು, ಈಗ ಮತ್ತೆ ಸೀಟ್ ಸಿಕ್ಕಿದೆ ನಿಮಗೆ, ನೀವು ಅಡ್ಮಿಷನ್ ಆಗಲೇಬೇಕು.